ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಮೆಚ್ಚಿನ ಯೂಟ್ಯೂಬರ್ ಕಥಾಯಾನ. ಕಥಾಯಾನ ಎಂದರೆ ಕಥೆಗಳ ಮೂಲಕ ನಿಮ್ಮೆಲ್ಲರ ಬದುಕನ್ನು ಸುಂದರಗೊಳಿಸಲು ನಾನು ನಿಮ್ಮ ಮುಂದೆ ಬಂದಿರುವೆ ಸ್ನೇಹಿತರೆ. ಇವತ್ತಿನ ಕತೆ ಯಾವುದೆಂದರೆ, ಎಂ ಬಿ ಎ ಗಳಿಕೆಗೆ ಮಿಲಿಯನ್ ಮಿಲಿಯನ್ ಗಟ್ಟಲೆ ವೇತನ ಅಥವಾ I A S ಅಧಿಕಾರಿಗಳಿಗೆ ಮಿಲಿಯನ್ ಮಿಲಿಯನ್ ಗಟ್ಟಲೆ ವೇತನ ಏಕೆ ಸಿಗುತ್ತದೆ ಎನ್ನುವುದು ಇವತ್ತಿನ ಕತೆ ಸ್ನೇಹಿತರೆ. ಒಬ್ಬ ಕೋಟ್ಯಾಧಿಪತಿ ಶ್ರೀಮಂತ ಇರ್ತಾನೆ. ಆತನಿಗೆ ನಾಲ್ಕು ಜನ ಮಕ್ಕಳು. ತನ್ನ ಆಸ್ತಿಯನ್ನು ಉಸ್ತುವಾರಿ ಯಾರಿಗೆ ಕೊಡಬೇಕೆಂದು ಆತ ಯೋಚಿಸುತ್ತಿರುತ್ತಾನೆ. ಆತ ಮಕ್ಕಳನ್ನು ಹತ್ತು ವರ್ಷ ದೇಶ ಸುತ್ತಿ ಬನ್ನಿ, ಏನಾದರೂ ಕಲಿತು ಏನಾದರೂ ಒಂದನ್ನು ಸಾಧಿಸಿ ಬನ್ನಿ ಅಂತ ಅವರ ಕೈಯಲ್ಲಿ ಎಷ್ಟು ಬೇಕೋ ಅಷ್ಟು ಹಣವನ್ನು ಕೊಟ್ಟು ಅವರು ಮರಳಿದ ನಂತರ ನನ್ನ ಆಸ್ತಿ ಯಾರಿಗೆ ಉಸ್ತುವಾರಿ ಕೊಡಬೇಕನ್ನುವುದನ್ನು ತೀರ್ಮಾನಿಸಿಕೊಳ್ಳೋಣ ಅಂತ ಶ್ರೀಮಂತ ಕೋಟ್ಯಾಧಿಪತಿ ಆ ನಾಲ್ಕು ಜನ ಮಕ್ಕಳನ್ನು ಕಳಿಸ್ಕೊಡ್ತಾನೆ ಸ್ನೇಹಿತರೆ. ಆ ನಾಲ್ಕು ಜನ ಮಕ್ಕಳು ಹೊರಟರು, ದೇಶಗಳನ್ನು ಸುತ್ತಿದರು, ವಿಶ್ವವಿದ್ಯಾಲಯಗಳಲ್ಲಿ ಕಲಿತರು, ಉದ್ಯೋಗಗಳನ್ನು ತಮ್ಮನ್ನು ತಾವು ತೊಡಗಿಸಿಕೊಂಡ್ರು, ಏನೇನೋ ಕಲಿತರು. ಹತ್ತು ವರ್ಷಗಳನ್ನು ಸಾರ್ಥಕವಾಗಿ ಬಳಸಿಕೊಂಡ್ರು ಸ್ನೇಹಿತರೆ. ಕೊನೆಗೆ ಹತ್ತು ವರ್ಷಗಳ ನಂತರ ಎಲ್ಲರೂ ಒಂದು ಊರಿಗೆ ಬಂದರು. ಮೊದಲನೆಯ ಮಗ ಕಷ್ಟಪಟ್ಟು ದುಡಿದು ದೂರದರ್ಶಕ ಕೊಳವೆಯನ್ನು ಕಂಡುಹಿಡಿತಾನೆ ಸ್ನೇಹಿತರೆ. ಆ ದೂರದರ್ಶಕ ಕೊಳವೆಯನ್ನು ವಿಶ್ವದ ಯಾವ ಮೂಲೆಯನ್ನಾದರೂ ನೋಡಬಹುದಿತ್ತು ಸ್ನೇಹಿತರೆ. ಆ ಥರ ದೂರದರ್ಶನದ ಕೊಳವೆಯನ್ನು ಕಂಡುಹಿಡಿತಾನೆ. ಅದರಲ್ಲಿ ಒಂದು ಸರಿ ನೋಡುವುದಕ್ಕೆ ಒಂದು ಲಕ್ಷ ರೂಪಾಯಿ ಕೊಡಬೇಕೆಂದು ದೊಡ್ಡ ಮಗ ಹೇಳ್ತಾನೆ. ಎರಡನೆಯ ಮಗನು ಬಹಳ ಕಷ್ಟಪಟ್ಟು ದುಡಿದು ಒಂದು ಮಾಯಾ ಕಂಬಳಿಯನ್ನು ಸಿದ್ಧಪಡಿಸ್ತಾನೆ ಸ್ನೇಹಿತರೆ. ಅದರ ಮೇಲೆ ಕುಳಿತರೆ ಶರವೇಗದಲ್ಲಿ ವಿಶ್ವದ ಯಾವ ಮೂಲೆಗಳನ್ನಾದರೂ ತಲುಪಬಹುದಿತ್ತು.
ಒಂದು ಗಂಟೆ ಪ್ರಯಾಣಕ್ಕೆ ಒಂದು ಲಕ್ಷ ರೂಪಾಯಿ ಅಂತ ಎರಡನೇ ಮಗನು ಹೇಳ್ತಾನೆ ಸ್ನೇಹಿತರೆ. ಹೀಗೆ ಮೂರನೆಯ ಮಗ ಯಾವ ಕಾಯಿಲೆಯನ್ನಾದರೂ ಗುಣಪಡಿಸುವ ಔಷಧಿಯನ್ನು ಸಿದ್ಧಪಡಿಸುವಂತಹ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿರ್ತಾನೆ ಸ್ನೇಹಿತರೆ. ಆದರೆ ಬೆಲೆ ಒಂದು ಸೀಸಾಯಿಗೆ ಅಂದರೆ ಒಂದು ಬಾಟಲಿಗೆ ಒಂದು ಲಕ್ಷ ರೂಪಾಯಿ ಅಂತ ಹೇಳ್ತಾನೆ. ನಾಲ್ಕನೇ ಮಗ ನಾನು ಕಾರ್ಯನಿರ್ವಹಣೆಯನ್ನು ಅಂದರೆ ಮ್ಯಾನೇಜ್ಮೆಂಟ್ ಅಭ್ಯಾಸವನ್ನು ಮಾಡಿದ್ದೇನೆ ಎಂದಾಗ ಎಲ್ಲರೂ ಅವನ ಹತ್ರ ತಿರಸ್ಕಾರದ ದೃಷ್ಟಿ ಬೀರಿ ತಮ್ಮ ಆವಿಷ್ಕಾರಗಳ ಬಗ್ಗೆ ಹೆಮ್ಮೆಯಿಂದ ಬೀಗ್ತಾ ಇರ್ತಾರೆ ಸ್ನೇಹಿತರೆ. ಕೊಂಚ ಸಮಯದ ಬಳಿಕ ಕೊನೆಯವನು ದೂರದರ್ಶಕ ಯಂತ್ರವನ್ನು ಬಳಸಿ ನೋಡ್ತಾ ಇರ್ತಾನೆ. ತಮ್ಮೂರಿನಲ್ಲಿ ತಮ್ಮ ತಂದೆಗೆ ಅನಾರೋಗ್ಯದಿಂದ ಬಳಲುತ್ತಿರುವುದು ಅದರಲ್ಲಿ ನೋಡ್ತಾನೆ. ಎಲ್ಲರಿಗೂ ಅದನ್ನು ತೋರಿಸಿದ ನಂತರ ಎಲ್ಲರೂ ತಕ್ಷಣ ತಮ್ಮೂರಿಗೆ ಹೋಗಬೇಕೆಂದು ತೀರ್ಮಾನಿಸಿಕೊಂಡರು. ಕೊನೆಯವನು ಎರಡನೇ ಅಣ್ಣನ ಬಳಿ ಮಾಯಾ ಕಂಬಳಿಯನ್ನು ಬಾಡಿಗೆ ಪಡೆದು ಎಲ್ಲರನ್ನ ಅದರಲ್ಲಿ ಕೂರಿಸಿಕೊಂಡು ಊರು ತಲುಪ್ತಾನೆ ಸ್ನೇಹಿತರೆ. ಮೂರನೆಯವನ ಅಣ್ಣ ಔಷಧಿ ಕೊಡಿಸಿ ತಕ್ಷಣ ತಂದೆಯನ್ನು ಗುಣಮುಖರಾಗಿ ಮಾಡ್ತಾರೆ ಸ್ನೇಹಿತರೆ. ನಡೆದಿದ್ದೆಲ್ಲವನ್ನ ತಮ್ಮ ತಂದೆಗೆ ವಿವರವಾಗಿ ತಿಳಿಸಿಕೊಡ್ತಾರೆ. ಹಿರಿಯ ಮಕ್ಕಳ ಸಾಧನೆಗಿಂತ ಕಿರಿಯ ಮಗನ ಕಾರ್ಯನಿರ್ವಹಣೆ ಸಾಮರ್ಥ್ಯದ ಬಗ್ಗೆ ಹೆಚ್ಚು ಸಂತಸವಾಯಿತು. ತನ್ನ ಆಸ್ತಿಯ ಅರ್ಧ ಭಾಗವನ್ನು ಕಿರಿಯ ಮಗನಿಗೆ ಕೊಟ್ಟು ಉಳಿದರ್ಧವನ್ನು ಹಿರಿಯರಾದ ಮೂರು ಮಕ್ಕಳಿಗೆ ಹಂಚ್ತಾರೆ ಸ್ನೇಹಿತರೆ. ಅವರು ಅಸಮಾಧಾನ ವ್ಯಕ್ತಪಡಿಸಿದಾಗ ಶ್ರೀಮಂತ ತಂದೆ ಹೇಳ್ತಾರೆ, ಬರೀ ಕಷ್ಟಪಟ್ಟು ದುಡಿಯುವುದನ್ನು ಕಲಿತರೆ ಸಾಲದು, ಕಾರ್ಯನಿರ್ವಹಣೆ ಕೌಶಲ್ಯವನ್ನು ಕಲಿಯಬೇಕು. ನಿಮ್ಮಲ್ಲಿ ದೂರದೃಷ್ಟಿಯಿತ್ತು, ವೇಗವಾಗಿ ಓಡುವ ಸಾಧನವಿತ್ತು, ಸಮಸ್ಯೆಗೆ ಪರಿಹಾರವಿತ್ತು, ಆದರೆ ಸಕಾಲದಲ್ಲಿ ಬಳಸಲಿಲ್ಲ. ಇವೆಲ್ಲ ಗೊತ್ತಾದ ತಕ್ಷಣ ಕಿರಿಯ ಮಗ ಅದನ್ನು ಒಗ್ಗೂಡಿಸಿ ಬಳಸಿದ. ಕಾರ್ಯನಿರ್ವಹಣೆ ಕೌಶಲ್ಯವೇ ಯಶಸ್ಸಿಗೆ ಬೇಕಾದ ವಿದ್ಯೆ ಅಂತ ಅವರ ತಂದೆ ತಿಳಿಪಡಿಸ್ತಾರೆ ಸ್ನೇಹಿತರೆ. ಅದಕ್ಕೆ ಸ್ನೇಹಿತರೆ ಹೇಳೋದು, ಕಾರ್ಯನಿರ್ವಹಣಾ ಪದವಿ ಇದ್ದವರಿಗೆ ಅಂದರೆ ಎಂ ಬಿ ಎ ಅಥವಾ I A S ಪದವಿಯಲ್ಲಿ ಇರುವಂಥವರಿಗೆ ಲಕ್ಷಗಟ್ಟಲೆ ವೇತನ ಸಿಗುವುದು. ಏಕೆಂದರೆ ಅವರು ತಂತ್ರಜ್ಞಾನವನ್ನು, ತಂತ್ರಜ್ಞಾನರನ್ನು ಸಮರ್ಪಕವಾಗಿ ಸರ್ವಕಾಲಿಕವಾಗಿ ಬಳಸಿಕೊಳ್ತಾರೆ. ವೈದ್ಯರು, ವಿಜ್ಞಾನಿಗಳು, ತಂತ್ರಜ್ಞಾನರು ತಮ್ಮ ತಮ್ಮ ತಾಂತ್ರಿಕ ಕ್ಷೇತ್ರಗಳನ್ನು ಬಿಟ್ಟು ಹೊರಗೆ ಬರುವುದಿಲ್ಲ ಸ್ನೇಹಿತರೆ. ಆದರೆ ಜಾಣರ ಜಾಣ್ಮೆಯನ್ನು ಬಳಸಿಕೊಳ್ಳುವುದು ಕಲಿತರೆ ನಾವು ಎಂ ಬಿ ಎ ಮಾಡಿದಂತೆ ಅಲ್ಲವೇ ಸ್ನೇಹಿತರೆ? ಯೋಚಿಸಿ ನೋಡಿ. ಅದೇ ಸ್ನೇಹಿತರೆ ಹೇಳೋದು, ನಾವು ಯಾವ ಕ್ಷಣದಲ್ಲಿ ಯಾವ ರೀತಿ ಯೋಚನೆ ಮಾಡುತ್ತೇವೆ, ಯಾವ ರೀತಿ ಅದನ್ನು ಕಾರ್ಯರೂಪಕ್ಕೆ ತರುತ್ತೇವೆ ಅನ್ನುವುದು ಈ ಕಥೆಯ ಸಾರಾಂಶ ಸ್ನೇಹಿತರೆ. ಅದಕ್ಕೆ ಹೇಳೋದು, ವಿಚಾರ ಮಾಡಿ, ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದು ಅದನ್ನು ಸಮರ್ಪಕವಾಗಿ ಉಪಯೋಗಿಸಿಕೊಳ್ಳುವುದು ಎಂಬುದು ನನ್ನ ಅರ್ಥ ಸ್ನೇಹಿತರೆ, ನನ್ನ ಇಚ್ಛೆ ಸ್ನೇಹಿತರೆ. ಏನಂತೀರಾ? ಈ ಕಥೆಯನ್ನು ಹೇಳುವ ಮೂಲಕ ನಿಮ್ಮೆಲ್ಲರ ಬದುಕು ಸುಂದರವಾಗಿರಲಿ ಎಂದು ಹಾರೈಸುತ್ತಾ ಮತ್ತೆ ನಾಳೆ ಒಂದು ಕಥೆಯ ಮೂಲಕ ನಿಮ್ಮ ಮುಂದೆ ಬರುವೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ಶುಭವಾಗಲಿ.